ಈಗ ನಾವು ಮ್, ತ್ರಿಕೋನಮಿತಿ ಪ್ರಸ್ತಾವನೆಯಿಂದ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿರುವ ಪ್ರಶ್ನೆ ಸಂಖ್ಯೆ ಮುಖ್ಯ ಪ್ರಶ್ನೆ ಒಂದರಲ್ಲಿರುವ ಐದನೇ ಪ್ರಶ್ನೆ ಏನಾದ್ರು ಬಿಡಿಸಿ ನೋಡ್ರಿ. ಪ್ರಶ್ನೆ ಓದ್ತೀನಿ ಮೊದಲು. Five cos square sixty degree plus four sec square thirty degree minus tan square forty degree divided by ಅಥವಾ ಭಾಗಿಸು sine square thirty degree plus cos square thirty degree ಅಂತ ಪ್ರಶ್ನೆ ಅದ. ಇದಕ್ಕೆ ನಾವು ಏನು ಮಾಡಬೇಕು? ನಮಗೆ ಚಾರ್ಟ್ ಒಂದು ಗೊತ್ತಿರಬೇಕು. ಚಾರ್ಟ್ ಏನಿದೆ ನೋಡಿರಿ, ಇದೊಂದು ಚಾರ್ಟ್ ಇಲ್ಲಿದೆ. ಈ ರೀತಿ ಚಾರ್ಟ್ ನಮ್ಗೆ ಗೊತ್ತಿರಬೇಕು. ಫಸ್ಟ್ ನೋಡಿರಿ, ಫೈವ್ ಆ್ಯಸ್ it is ಬರಬೇಕು. ಫಸ್ಟ್ ಒಂದು ಈ ರೀತಿ ಛೇದದಾಗ ಒಂದು ಲೈನಿಂಗ್ ಹಾಕ್ಬಿಡ್ಬೇಕು, ಈಕ್ವಲ್ ಸಮಾನಾಗಿ ಚಿಹ್ನೆ ಹಾಕಿ. ಫೈವ್ ನಾವು ಆ್ಯಸ್ it is ಬರೆದು ಇಲ್ಲಿ ಏನಿದೆ ಅಂದರೆ ಇಂಟು ಗುಣಾಕಾರ ಚಿಹ್ನೆ ಇರ್ತದೆ, ಹಾಕಿಕೊಂಡು ತೆಗೆದುಕೊಂಡು. ನೆಕ್ಸ್ಟ್ ನಮ್ಮ ಕಾಸ್ ಸಿಕ್ಸ್ಟಿ ಡಿಗ್ರಿ ನೋಡ್ಬೋದು, ವರ್ಗ ಮಾಡಬೇಕು. ಕಾಸ್ ಸಿಕ್ಸ್ಟಿ ಅಂದರೆ ಎಷ್ಟು ನೋಡಿರಿ. ಕಾಸ್ ಸಿಕ್ಸ್ಟಿ, ಕಾಸ್ನೇ ನೋಡಬೇಕು, ಸಿಕ್ಸ್ಟಿ ಡಿಗ್ರಿ ಇಲ್ಲ ಅದ ನೋಡಿರಿ. ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದರೆ one by two. Cos sixty degree ಅಂದರೆ ಒನ್ ಬೈ ಟು. ಮೇಲೆ ಏನಿದೆ ವರ್ಗ ಅದ, ಅದಕ್ಕೆ ವರ್ಗ ಮಾಡಬೇಕು ಈ ರೀತಿ. ನೆಕ್ಸ್ಟ್ ಇಲ್ಲಿ ಸೂತ್ರದಾಗ ಏನಿದೆ ಇಲ್ಲಿ ನೋಡಿ, ಪ್ಲಸ್ ಇದು ಲೆಕ್ಕದಾಗ ಪ್ರಶ್ನೆ ಬರಿಬೇಕು, ಫೋರ್ ಬರಿಬೇಕು. ಸೆಕ್ ಅಂದರೆ ನಾವು ಸೆಕ್ ಎದ್ರ ರಿವರ್ಸ್ ಇರ್ತಂದ್ರೆ ಕಾಸ್ದು ರಿವರ್ಸ್ ಇರ್ತದೆ. ಇದನ್ನು ಗೊತ್ತಿರ್ಬೇಕು ನಮಗೆ. ಇದು ಟ್ಯಾ ಈ ರೀತಿ ಒಂದು ನೆನ್ಪಿಡ್ಲಿಕ್ಕೆ ಏನಾದ ಸೈನ್ ತೀಟ. ಸೈನ್ ತೀಟ ಅಂದ್ರೆ ಸೋ ಅಂತ ಬಿಡಬೇಕು, ಸೋ ಅಂತಂದ್ರೆ ನೆನ್ಪಿಡ್ಬೇಕು. ರಿವರ್ಸ್ ಅಂದ್ರೆ ಕೊಶೆಕ್, ಅಂದ್ರೆ hypotenuse divide by opposite side ಅಂತ ಅರ್ಥ. ಈಗ ಸೆಕ್ ಅಂತಂದ್ರೆ ಹಿಂಗೆ ಹೋಗ್ಬೇಕು, hypotenuse divide by adjacent side. Cos ಅಂದ್ರೆ ಕಾಸ್ ತೀಟ ಅಂದ್ರೆ ಅಡ್ಜಸೆಂಟ್ ಸೈಡ್ ಬೈ ಹೈಪಾಟ್ನಸ್ ಅಂತ ಹೋಗ್ಬೇಕು. ಈಗ ಈಗ ನಮಗೇನು ಗೊತ್ತಿದೆ ಇಲ್ಲಿ? ಫೋರ್ ಸೆಕ್ ಥರ್ಟಿ ಡಿಗ್ರಿ ಅಂತ. ಸೆಕ್ ಇದ್ರ ರಿವರ್ಸ್ ಇರ್ತದೆ ನಮಗೆ, ಕಾಸ್ ತೀಟದು ರಿವರ್ಸ್ ಇರ್ತದೆ. ಈ ಕಾಸ್ದು ರಿವರ್ಸ್ ಯಾವ್ದು ಇರ್ತದೆ ನಮಗೆ? ಸೆಕ್ ಇರ್ತದೆ. ಅಂದರೆ ನಾವು ಕಾಸ್ ತರ್ಟಿ ಡಿಗ್ರಿ ನೋಡ್ಬೇಕು. ಕಾಸ್ ತರ್ಟಿ ಡಿಗ್ರಿ ಇಲ್ಲಿ ನೋಡ್ರಿ, ನಮಗೆ ಕಾಸ್ ತರ್ಟಿ ಡಿಗ್ರಿ ಅಂದ್ರೆ ರೂಟ್ ತ್ರೀ ಬೈ ಟು. ಇದು ರಿವರ್ಸ್ ನೋಡ್ಬೇಕಂದ್ರೆ ನಾವು ರಿವರ್ಸ್ ಮಾಡಿದಾಗ ಏನಾಗ್ತದೆ? ಟೂ ಬೈ ರೂಟ್ ತ್ರೀ. ಅಂದ್ರೆ ಅದು ನಮಗೇನು ಸಿಗ್ತದೆ ಇರೋದು? ಸೆಕ್ ವ್ಯಾಲ್ಯೂ ಸಿಗ್ತದೆ. ಸೆಕ್ ಅಂದರೆ ಎಷ್ಟು ಸಿಕ್ಕಂಗೆ ನಮ್ಗೆ? ತರ್ಟಿ ಡಿಗ್ರಿ. ಸೆಕ್ ಅಂತಂದ್ರೆ ತರ್ಟಿ ಡಿಗ್ರಿ ಅಂದ್ರೆ ಟೂ ಬೈ ರೂಟ್ ತ್ರೀ ಅಂತ ಆಯ್ತು. ಇಂಟು ಇದ್ದಂಗೆ ಇಲ್ಲಿ ಟೂ ಬೈ ರೂಟ್ ತ್ರೀ ಅಂತ ಬರೀಬೇಕು. ನೆಕ್ಸ್ಟ್ ಇಲ್ಲಿ minus tan square forty five ಅಂದರೆ ಟ್ಯಾನ್ ಸ್ಕ್ವೇರ್ ಫಾರ್ಟಿ ಫೈವ್ ಅಂದರೆ tan forty five tan square ಅಂತಂದ್ರೆ ಇದಕ್ಕೂ ವರ್ಗ ಅದ ನೋಡಿರಿ, ಈ ವರ್ಗ ಮಾಡ್ಕೋಬೇಕು ಈ ರೀತಿ. ಸೆಕ್ ಸ್ಕ್ವೇರ್ ಅದ, ಸೆಕ್ ಸ್ಕ್ವೇರ್ ಮಾಡ್ಕೋಬೇಕು. ಟ್ಯಾನ್ ಸ್ಕ್ವೇರ್ ಫಾರ್ಟಿ ಫೈವ್ ಅಂದ್ರೆ ನೋಡಿ, ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಇಲ್ಲಿದೆ ಒಂದಿದೆ, ಅದ್ರ ಒಂದ್ರ ವರ್ಗ ಒಂದು ಬರೆದು ಮೇಲಾದ್ರೂ ವರ್ಗ ಮಾಡ್ಕೊಳ್ಬೇಕು. ಅದೇ ರೀತಿ ಸೈನ್ ತರ್ಟಿ ಡಿಗ್ರಿ ವ್ಯಾಲ್ಯೂ ನೋಡಿರಿ, ಸೈನ್ ನೋಡಬೇಕು ತರ್ಟಿ ಡಿಗ್ರಿ ಅಂದ್ರೆ ಒನ್ ಬೈ ಟೂ ಬತ್ತು, one by two whole square ಬರ್ಕೊಳ್ಬೇಕು. ಇಲ್ಲಿ ಪ್ಲಸ್ ಹೆಂಗದ ಹಂಗೆ ಬರಬೇಕು. ಕಾಸ್ ತರ್ಟಿ ನೋಡಿರಿ, ಕಾಸ್ ಥರ್ಟಿ ಡಿಗ್ರಿ ಇಲ್ಲಿ ಅದ ನೋಡಿರಿ, ರೂಟ್ ತ್ರೀ ಬೈ ಟು ಬರ್ಕೊಳ್ಬೇಕು, ಹೋಲ್ ಸ್ಕ್ವೇರ್ ಹೆಂಗದಂಗೆ ಬರ್ಕೊಳ್ಬೇಕು. ನೆಕ್ಸ್ಟ್ ಏನು ಮಾಡ್ಬೇಕು ನಾವೀಗ?
ಇದು ಛ ಅಂಶದಾಗ ಈ ರೀತಿ ಒಂದು ದೊಡ್ಡ ಲೈನ್ ಹಾಕಿ ಐದು ಹೆಂಗದ ಹಂಗೆ ಬರೆದು ಇಂಟು ಒಂದರ ವರ್ಗ ಒಂದಾಯಿತು, ಎರಡರ ವರ್ಗ ನಾಲ್ಕಾಯಿತು. ಇದು ಎರಡಕ್ಕೆ ಸಂಬಂಧಪಟ್ಟಂಗೆ. ನೆಕ್ಸ್ಟು ಇಲ್ಲಿ ಪ್ಲಸ್ ಅದ ಪ್ರಶ್ನೆದಲ್ಲಿ ಪ್ರಶ್ನೆ ಹಾಗೆ ಬರೀಬೇಕು, ಫೋರ್ ಆ್ಯಸ್ it is ಬರೀಬೇಕು. ಈಗ ಇದನ್ನು ವರ್ಗ ಬಿಡಿಸ್ಕೊಳ್ಬೇಕು ನಾವು. ಎರಡರ ವರ್ಗ ನಾಲ್ಕಾಯಿತು, ಹೋಲ್ ಡಿವೈಡ್ ಬೈ ಅಂದರೆ ಈ ವರ್ಗ ವರ್ಗ ಮೂಲ ಏನಾಯಿತು, ಕ್ಯಾನ್ಸಲ್ ಆಯಿತು. ಕೆಳಗೆ ಎಷ್ಟಾಯಿತು, ತ್ರೀ ಆಯಿತು. ಮೈನಸ್ ಒಂದರ ವರ್ಗ ಒಂದು ಅಂತಾಯಿತು. ಇಷ್ಟಾದಮೇಲೆ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಇರ್ತದೆ. ಅಂಶ ಅಂಶ ಗುಣಾಕಾರ ಮಾಡಬೇಕು, ಛೇದ ಛೇದ ಗುಣಾಕಾರ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ಪಿಗೆ ಈಗ ನೋಡಿರಿ, ಛೇದನಾಗ ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು ಡಿವೈಡ್ ಬೈ ಇಲ್ಲಿ ಇದು ಒಂದರ ವರ್ಗ ಒಂದು ಬರಿಬೇಕು, ಎರಡರ ವರ್ಗ ನಾಲ್ಕು. ಇಲ್ಲಿ ಪ್ಲಸ್ ಹೆಂಗದ ಹಂಗೆ. ಈ ವರ್ಗ ವರ್ಗ ಮೂಲ ಏನಾಯಿತು, ಕ್ಯಾನ್ಸಲ್ ಆಯಿತು, ಮೂರು ಉಳಿತು. ಈ ಎರಡರ ವರ್ಗ ನಾಲ್ಕು, ಅದರ ಇದು ವರ್ಗ ಎರಡಕ್ಕೆ ಸಂಬಂಧಪಟ್ಟಿರ್ತದೆ. ಇಷ್ಟಾದಮೇಲೆ ಈಗ ನಾವು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡು ಹೋಗ್ಬೇಕು. ಫಸ್ಟ್ ಈ ರೀತಿ ಒಂದು ದೊಡ್ಡ ಲೈನ್ ಹಾಕಿ ಐದರ ಬಗ್ಗೆ ಈ ಸಲ ಓದಬೇಕು. ಇದಕ್ಕೆ ಇದಕ್ಕೆ ಗುಣಾಕಾರ, ಅಂಶ ಅಂಶ ಗುಣಾಕಾರ, ಐದು ಒಂದಲೇ ಐದು, ಒಂದು ನಾಲ್ಕಲೇ ನಾಲ್ಕಾಯಿತು. ಪ್ಲಸ್ ಹೆಂಗದ ಹಂಗೆ ನಾಲ್ಕು ನಾಲ್ಕಲೇ ಹದಿನಾರು, ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಇರ್ತದೆ. ನಾಲ್ಕು ನಾಲ್ಕಲೇ ಹದಿನಾರು, ಕೆಳಗೆ ಒಂದು ಮೂರಲೇ ಮೂರು, ಇದು ಮೈನಸ್ ಒಂದು ಹೆಂಗದ ಹಾಗೆ ಬರಿಬೇಕು. ಕೆಳಗೇನಿಲ್ಲ ಅಂದ್ರೆ ನಾವು ಛೇದನಲ್ಲಿ ಒಂದು ಬರ್ಕೊಳ್ಬೋದು. ಈಗ ನೋಡಿರಿ, ಛೇದ ಒಂದೇ ಅವ, ಛೇದ ಒಂದೇ ಇದಾವೆ. ಅವಾಗ ಏನು ಮಾಡಬೇಕು, ನಾವು ಒಂದೇ ಸಲ ಬರ್ಕೊಂಡು ನಾಲ್ಕು ಒಂದು ಸಲ ಬರ್ಕೊಂಡು ಒಂದು ಪ್ಲಸ್ ಮೂರು ಏನು ಮಾಡಬೇಕು, ಕೂಡಿಸ್ಬೇಕು. ಇಲ್ಲಿ ಚಿಹ್ನೆ ಏನು ಹೇಳ್ತದೆ ಅದನ್ನು ಮಾಡ್ಬೇಕು ನಾವು. ಒಂದು ಪ್ಲಸ್ ಮೂರು ಕೂಡಿಸ್ತೀವಿ ಅಂದರೆ ಎಷ್ಟಾಯ್ತು ನಮಗೆ, ನಾಲ್ಕು ಅಂತಾಯಿತು. ಈ ನಾಲ್ಕು ನಾಲ್ಕು ನಾವು ಇಲ್ಲೇ ನಾವು ಕ್ಯಾನ್ಸಲ್ ಮಾಡ್ಬೋದು. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಅಂದ್ರೆ ಛೇದದಲ್ಲಿ ಏನು ಉಳಿತು, ಒಂದು ಉಳಿತು, ಏನು ಉಳಿಲ್ಲ ಅಂತ ಅರ್ಥ. ಇಷ್ಟು ಬರ್ದೀವಿ ಅಂದ್ರೆ ನೆಕ್ಸ್ಟ್ ಈ ಛೇದ ಮುಗಿತು ಇಲ್ಲಿಗೆ. ಈಗ ಅಂಶದಾಗ ಅಷ್ಟೇ ನೋಡಿರಿ, ಇಲ್ಲಿ ಛೇದನಾಗ ನಾಲ್ಕು ಅದ, ಇಲ್ಲಿ ಮೂರು ಅದ, ಇಲ್ಲಿ ಒಂದು ಅದ. ಅಂದ್ರೆ ಹಿಂಗೆ ಬೇರೆ ಬೇರೆ ಇದ್ದಾಗ ನಾವೇನು ಮಾಡಬೇಕು, ಗುಣಾಕಾರ ಮಾಡಬೇಕು. ನಾಲ್ಕು ಮೂರಲೇ ಹನ್ನೆರಡು, ಹನ್ನೆರಡು ಒಂದಲೇ ಹನ್ನೆರಡು, ಈ ರೀತಿ ಒಂದು ಸಲ ಬರ್ಕೊಳ್ರಿ. ಇದು ಕೆಳಗಿಂದಂತೂ ಹೋಯಿತು, ಕೆಳಗಿಂದ ಏನು ಬರೆಯೋ ಅವಶ್ಯಕತೆ ಇಲ್ಲ. ನಾಲ್ಕು ಮೂರಲೇ ದೊಡ್ಡ ಲೈನಿಗೆ ಈ ರೀತಿ ಹಾಕಿಕೊಂಡು ನಾಲ್ಕು ಮೂರಲೇ ಹನ್ನೆರಡು ಬರ್ಕೋಬೇಕು. ಬರ್ಕೊಂಡು ಈಗ ಇದು ನಾಲ್ಕರ ಮಗ್ಗಿ ಎಷ್ಟು ಸಲ ಓದಬೇಕು ಅಂತಂದ್ರೆ ಇಲ್ಲಿ ಇದು ನಾಲ್ಕು ಬಿಟ್ಟರೆ ಇಲ್ಲಿ ಮೂರು ಸಲ, ಅಂದ್ರೆ ಮೂ ಇದು ಇದು ಇಲ್ಲಿ ಬಂತಂತ ಅರ್ಥ. ಮೂರು ಐದಲೇ ಹದಿನೈದು, ಇದು ಈ ಕಡೆನೇ ಅಂದ್ರೆ ಇದು ಇಲ್ಲಿ ಇಲ್ಲಿ ಮೂರು ಬಿಟ್ಟು ಇದ್ರ ಬಗ್ಗೆ ಓದ್ಬೇಕು ನೋಡ್ರಿ. ಮೂರು ಪ್ಲಸ್ ಹೆಂಗದ ಹಂಗೆ ಬರೀಬೇಕು ಅಂದರೆ ಇದು ಈ ಕಡೆ ಗುಣಾಕಾರ ಮೂರು ಐದಲೇ ಹದಿನೈದು, ಇದು ಹದಿನಾರು ನಾಲ್ಕನೇ ಅರವತ್ತ್ನಾಲ್ಕು ಆಯಿತು. ಇದು ಮೈನಸ್ ಒಂದು ಅಂದರೆ ಇದಕ್ಕೆ ನಾವೇನು ಮಾಡಬೇಕು, ಹನ್ನೆರಡು ಹನ್ ಮೈನಸ್ ಹನ್ನೆರಡು ಒಂದಲೇ ಹನ್ನೆರಡು. ಅದು ಈ ರೀತಿ ನಾವು ಮಾಡಬೇಕು. ಇವೆರಡು ಏನೋ ನೋಡ್ರಿ ನಿಮಗೆ ಪ್ಲಸ್ ಅವ ಕೂಡಿಸ್ಕೊಳ್ಬೇಕು. ಎಷ್ಟಾಗ್ತದೆ ನಮಗಂದ್ರೆ ಹದಿನೈದು ಪ್ಲಸ್ ಅರವತ್ತ್ನಾಲ್ಕು ಕೂಡಿಸ್ಕೊಳ್ಬೇಕು. ಐದು ನಾಲ್ಕು ಒಂಬತ್ತಾಯಿತು, ಒಂಬತ್ತು ಆರು ಒಂದು ಆರು ಕೊಡಿದ್ರೆ ಎಪ್ಪತ್ತೊಂಬತ್ತಾಯಿತು. ಅಂದರೆ ಪ್ಲಸ್ನಾಗ ಎಪ್ಪತ್ತೊಂಬತ್ತಾಯಿತು.
ಮೈನಸ್ ಹನ್ನೆರಡು ಅದ ಬರೆದು ಇದು ಡಿವೈಡ್ ಬೈ ಹನ್ನೆರಡು ಹೆಂಗದ ಹಂಗೆ ಬರಿಬೇಕು ನಾವು. ಛೇದನ ಹೆಂಗದ? ಈಗ ಎಪ್ಪತ್ತೊಂಬತ್ತರಲ್ಲಿ ಹನ್ನೆರಡನ್ನು ಮೈನಸ್ ಮಾಡ್ಬೇಕು ನಾವು, ಯಾಕಂದ್ರೆ ಒಂದು ಪ್ಲಸ್ ಅದ, ಒಂದು ಮೈನಸ್ ಅದ. ಎಪ್ಪತ್ತೊಂಬತ್ತರಲ್ಲಿ ಹನ್ನೆರಡು ತೆಗೆದೀವಿ ಅಂದ್ರೆ ಒಂಬತ್ತರಾಗ ಎರಡು ಹೋದ್ರೆ ಎಷ್ಟು? ಏಳು ಉಳೀತು. ಇಲ್ಲಿ ಏಳರಲ್ಲಿ ಒಂದು ಕಳೆದ್ರೆ ನಮ್ಗೆ ಆರು ಉಳೀತು. ಅಂದರೆ ಬೆಲೆ ಎಷ್ಟು ನಮಗೆ ಇಲ್ಲಿ ಮೇಲೆ ಎಷ್ಟು? ಸಿಕ್ಸ್ಟಿ ಸೆವೆನ್ ಸಿಕ್ತು. ಸಿಕ್ಸ್ಟಿ ಸೆವೆನ್ ಬೈ ಟ್ವೆಲ್ವ್ ಇಷ್ಟೇ ಇದ್ರದ್ದು ಏನಾಗ್ತದೆ ಆನ್ಸರ್. ಇದು ಹೆಚ್ಚು ಹೆಚ್ಚಿಗೆ ನಾವೇನು ಮಾಡೋಕ್ಕಾಗಲ್ಲ. ಇಲ್ಲಿಗೆ ಇದು ಪ್ರಶ್ನೆಗೆ ಉತ್ತರ ಮುಗಿತದೆ ನೋಡ್ರಿ.